ನಮಸ್ಕಾರ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ರಿಗೂ 24ನೇ ತಾರೀಕು ವಿಜಯ ಏಕಾದಶಿ ಬಂದಿರುವಂತಹದ್ದು. ಈ ಏಕಾದಶಿ ಬಹಳ ವಿಶೇಷವಾದಂತಹ ಏಕಾದಶಿ ಅಂತ ಹೇಳಿ ಅನ್ನಿಸ್ಕೊಳ್ಳುತ್ತೆ. ಯಾಕೆ ಅಂತಂದರೆ ರಾಯರ ವರ್ಧಂತಿಯ ಹಿಂದೆ ಬರುವಂತಹ ಏಕಾದಶಿ ಇದು. ಹಾಗಾಗಿ ಇದು ಬಹಳ ವಿಶೇಷವಾದಂತಹ ಏಕಾದಶಿ. ಎಲ್ಲರೂ ಸಹ ನಿಷ್ಠೆಯಿಂದ ಏಕಾದಶಿಯ ನಿಯಮಗಳೇನಿದೆ ಅದನ್ನು ಆದಷ್ಟು, ಅಂದರೆ ಬೇರೆ ಏಕಾದಶಿಗಳಿಗಿಂತ ಈ ಸಾರಿ ಸ್ವಲ್ಪ ಕಟ್ಟುನಿಟ್ಟಾಗಿ ನಿಯಮಗಳನ್ನ ಪಾಲನೆ ಮಾಡಿಕೊಂಡು ಮಾಡಿ, ಬಹಳ ಶ್ರೇಯಸ್ಕರ, ಬಹಳ ಒಳ್ಳೆಯದು. ಏಕಾದಶಿ ಅಂತಂದರೆ ಮಾಮೂಲಿ ನಿಮಗೆಲ್ಲರಿಗೂ ಈಗ ಆಲ್ರೆಡಿ ನಾನು ವಿಡಿಯೋ ನೋಡ್ತಿದ್ರೆ ನಾನು ಹೇಳಿರ್ತೀನಿ, ಏಕಾದಶಿ ಅನ್ನುವಂತಹದ್ದು ಅವತ್ತಿನ ಒಂದು ದಿನದ ಆಚರಣೆ ಅಲ್ಲ. ಏಕಾದಶಿಯ ಹಿಂದಿನ ದಿನ ನಾವು ದಶಮಿ ಅಂತ ಹೇಳಿ ಆಚರಣೆಯನ್ನು ಮಾಡ್ತೀವಿ. ಸೋಮವಾರ ಏಕಾದಶಿ ಬಂದಿದೆ 24ನೇ ತಾರೀಕು. ಭಾನುವಾರ ಸಾಯಂಕಾಲ ನೀವೇನು ಮಾಡಬೇಕು ಅಂತಂದರೆ ತಲೆಗೆ ಸ್ನಾನವನ್ನು ಮಾಡಿಕೊಂಡು ದೇವರ ಮನೆಯಲ್ಲಿ ಮತ್ತು ರಾಯರ ಎದುರುಗಡೆ ದೀಪವನ್ನು ಹಚ್ಚಿಬಿಟ್ಟು ಸಂಕಲ್ಪವನ್ನು ಮಾಡ್ಕೋಬೇಕು. ನಾನು ಈ 3 ದಿನಗಳ ಏಕಾದಶಿಯನ್ನು ಆಚರಣೆ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ನಿಮ್ಮ ಏಕಾದಶಿಯ ಆಚರಣೆ ಪ್ರಾರಂಭವಾಗುತ್ತೆ. ಹೆಣ್ಮಕ್ಕಳನ್ನ ಹೊರತುಪಡಿಸಿ ಗಂಡಸರು ಈ ಏಕಾದಶಿ ಮಾಡ್ತಿದ್ರೆ ಆದಷ್ಟು ಈ ಏಕಾದಶಿಯಂದು ನಿಟ್ಟುಪವಾಸವನ್ನು ಮಾಡ್ಕೊಳ್ಳಿ, ಬಹಳ ಒಳ್ಳೆಯದು. ಸಂಕಲ್ಪ ಮಾಡ್ಕೊಳ್ಳುವಾಗ ಬಲಗೈಲಿ ಅಕ್ಷತೆ ಮತ್ತು ಒಂದು ಹೂವನ್ನು ಇಟ್ಕೊಂಡು ಈ ರೀತಿ ಉಪವಾಸವನ್ನು ಮಾಡುವಂತಹ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಈ ಏಕಾದಶಿಯಂದು ನೀವು ಏನು ಸಂಕಲ್ಪ ಮಾಡ್ಕೋತಿರಲ್ವ ಭಾನುವಾರ ಸಾಯಂಕಾಲ ದಶಮಿಯಂದು, ಅವತ್ತು ಸಂಜೆ ಅಂದರೆ ಅವತ್ತು ರಾತ್ರಿಯಿಂದನೇ ನಿಮ್ಮ ಏಕಾದಶಿ ಪ್ರಾರಂಭವಾಗುತ್ತೆ. ಬೇರೆ ಎಲ್ಲ ಏಕಾದಶಿಗಳಲ್ಲಿ ನಾವು ಅವಲಕ್ಕಿ ಸೇವನೆಯನ್ನು ಸಹ ನಾವು ಮಾಡ್ಕೋತೀವಿ. ಈ ಏಕಾದಶಿಗೆ ಅವಲಕ್ಕಿ ನಿಷೇಧ ಇದೆ. ಅವಲಕ್ಕಿಯಿಂದ ಮಾಡಿದಂತಹ ಪದಾರ್ಥಗಳು ಸ್ವೀಕಾರ ಮಾಡೋ ಹಾಗೆ ಇಲ್ಲ. ಯಾಕೆ ಅಂತಂದರೆ ಅವಲಕ್ಕಿಯೂ ಸಹ ಅಕ್ಕಿಯ ರೂಪವೇನೇನೆ. ಕೆಲವೊಂದು ಏಕಾದಶಿಗಳಲ್ಲಿ ಬಹಳ ಒಂದು ಅನ್ನದ ಸ್ವರೂಪಗಳು, ಅಕ್ಕಿಯ ಸ್ವರೂಪಗಳು ಬಹಳ ನಿಷಿದ್ಧವಾದಾಗ ಈ ಅವಲಕ್ಕಿನೂ ಅನ್ನದ ಒಂದು ಅಕ್ಕಿಯ ಗುಂಪಿಗೆ ಸೇರಲ್ಪಡೋದ್ರಿಂದ ಈ ಏಕಾದಶಿಗೆ ಅವಲಕ್ಕಿಯಿಂದ ಮಾಡಿದಂತಹ ಪದಾರ್ಥಗಳು ನಿಷೇಧ ಇರುತ್ತೆ. ಮತ್ತು ಏನು ಮಾಡ್ಕೊಂಡು ತಿನ್ಬೋದು ನೀವು ಅಂತಂದರೆ ಸಿಹಿಯಾದಂತಹ ಏನದು ರವೆ ಮತ್ತು ಬೆಲ್ಲ, ಕೊಬ್ಬರಿ ಪುಡಿ ಇದನ್ನು ಸೇರಿಸ್ಕೊಂಡು ಪದಾರ್ಥವನ್ನು ನೀವು ಮಾಡ್ಕೋಬೋದು. ಅದಕ್ಕೆ ಎಲ್ಲ ತುಪ್ಪದಲ್ಲಿ ಹುರ್ಕೊಂಡು ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕ್ಕೊಳ್ಳಿ, ಏನದೆಲ್ಲ ಏನು ದೋಷ ಬರೋದಿಲ್ಲ. ಅವಲಕ್ಕಿಯನ್ನು ಸೇವನೆ ಮಾಡ್ಕೋಬೇಡಿ. ರವೆ, ಬೆಲ್ಲ, ಕೊಬ್ಬರಿ ಅಥವಾ ಇಲ್ಲ ನಮಗೆ ಸಿಹಿ ಆಗೋದಿಲ್ಲ, ಖಾರವಾಗಿ ಮಾಡ್ಕೋತೀವಿ ಅಂತಂದರೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಬಳಸ್ಕೋಬೇಡಿ, ಉಪ್ಪಿಟ್ಟು ಮಾಡ್ಕೋಬೋದು. ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಕೊಟ್ಬಿಟ್ಟು ಕಾಯಿ ತುರಿ ಎಲ್ಲ ಹಾಕ್ಕೊಂಡು ಉಪ್ಪಿಟ್ಟು ಥರ ಮಾಡಿಕೊಂಡು ತಿನ್ನಿ.
ಇನ್ನು ಏಕಾದಶಿಯ ದಿನ ಪೂಜೆಯ ಸಮಯ ನಿಮಗೆ ಚೆನ್ನಾಗಿ ಬಂದಿರುವಂತಹದ್ದು ಸಮಯ ದೀಪ ಹಚ್ಚಲಿಕ್ಕೆ ಬೆಳಗಿನ ಜಾವ 5:38ರಿಂದ 6:10 ಒಳಗಡೆ ನೀವು ದೀಪ ಹಚ್ಚಬೇಕು. ಇದು ಅತ್ಯಂತ ವಿಶೇಷವಾದಂತಹ ಏಕಾದಶಿ, ನಾನು ಆಗಲೇ ಹೇಳಿದ್ದೀನಿ. ಹೀಗಾಗಿ ಅವತ್ತು ಸಹ ತಲೆ ಸ್ನಾನ ಮಾಡ್ಕೊಳ್ಳಿ. ಅಂದರೆ ಹಿಂದಿನ ದಿನ ನೀವು ತಲೆ ಸ್ನಾನ ಮಾಡ್ಕೊಂಡಿದ್ರು ದಶಮಿಯ ದಿನ ಸಂಕಲ್ಪ ಮಾಡುವಾಗ ಏಕಾದಶಿಯ ದಿನ ಕೂಡ ತಲೆಗೆ ಸ್ನಾನ ಮಾಡಿಕೊಂಡು ಮಡಿಯನ್ನು ಉಟ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ಅವತ್ತಿನ ದಿನನೂ ಸಹ ದೇವರ ಮನೆಯಲ್ಲಿ ಎಲ್ಲ ಸಿದ್ಧ ಮಾಡ್ಕೊಳ್ಳಿ. ಅಂದರೆ ದೇವರ ಫೋಟೋಗಳಿಗೆಲ್ಲ ಏನು ನೀವು ಬೇರೆ ದೇವರ ಫೋಟೋಗಳಿಗೆ ಅಲಂಕಾರ ಮಾಡ್ಕೋತೀರಾ ನೋಡಿ, ರಾಯರ್ನ ಬಿಟ್ಟು ಇನ್ನೆಲ್ಲ ದೇವರುಗಳಿಗೂ ಹೂವನ್ನು ಹಾಕ್ಬೋದು, ತೊಂದರೆ ಏನಿಲ್ಲ. ಎಲ್ಲ ಅಲಂಕಾರ ಮಾಡ್ಕೊಳ್ಳಿ. ರಾಯರ ಫೋಟೋ ಏನಿರುತ್ತೆ ಅವತ್ತಿನ ದಿನ ರಾಯರ ಫೋಟೋವನ್ನು ಒರೆಸಿ ರಾಯರಿಗೆ ಶುದ್ಧವಾದಂತಹ ಗಂಧವನ್ನು ಹಚ್ಚಿ ಅವರಿಗೆ ತುಳಸಿಯನ್ನು ಮಾತ್ರ ಹಾಕ್ಕೋಬೇಕು. ಇದಕ್ಕೆಲ್ಲ ಮುಂಚೆ ನೀವು ಸಂಕಲ್ಪ ಮಾಡ್ಕೋಬೇಕು. ದೇವ್ರ ಮನೆಯಲ್ಲಿ ದೇವರ ಮನೆ ಶುದ್ಧ ಮಾಡಿಕೊಂಡು ಬೇರೆ ದೇವರುಗಳಿಗೆಲ್ಲ ಹೂ ಎಲ್ಲ ಹಾಕ್ಕೊಂಡು ಮೊದಲು ಬಲಗೈಲಿ ಅಕ್ಷತೆ ಮತ್ತು ಒಂದು ಹೂವನ್ನು ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ಇವತ್ತಿನ ದಿನ ಏಕಾದಶಿಯ ದಿನ ನಾನು ಈ ರೀತಿ ಉಪವಾಸ ಮಾಡ್ತೀನಿ, ನನ್ನ ಯಾವ ಕಷ್ಟವನ್ನು ಕಳಿಬೇಕು ಅಂತ ಹೇಳಿ ರಾಯರಲ್ಲಿ ಭಿನ್ನಹ ಮಾಡ್ಕೋಬೇಕು. ಏನು ಕಷ್ಟ ಇಲ್ಲ ಅಂತಂದರೆ ಅವರ ಪ್ರೀತಿಗೋಸ್ಕರ ಮಾಡ್ತಾ ಇದ್ರೆ ಅದನ್ನು ಸಹ ಹೇಳ್ಕೊಳ್ಳಿ. ನಿಮ್ಮ ಅನುಗ್ರಹ ಕೃಪೆ ನನ್ನ ಮೇಲಿರಲಿ ಅಂತ ಹೇಳಿ ನಾನು ಈ ಏಕಾದಶಿಯನ್ನು ಉಪವಾಸ ಆಚರಣೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅವರಲ್ಲಿ ಕೇಳಿಕೊಂಡು ಅದನ್ನು ಅವರ ಪಾದದ ಹತ್ರ ಸಮರ್ಪಣೆ ಮಾಡಿ. ಇನ್ನು ಮುಂದೆ ನೀವು ರಾಯರ ಫೋಟೋಗೆ ಗಂಧ ಹಚ್ತೀರಾ, ತುಳಸಿಯನ್ನು ಹಾಕ್ಕೊಳ್ತೀರಾ. ರಾಯರ ಮುಂದೆ ಎರಡು ತುಪ್ಪದ ದೀಪವನ್ನು ಸಿದ್ಧ ಮಾಡ್ಕೊಳ್ಳಿ. ನೋಡಿ, ಇದು ವಿಶೇಷವಾದಂತಹ ಏಕಾದಶಿ ಆಗಿರೋದ್ರಿಂದ ಮೊದಲು ನಾವು ಶ್ರೀಹರಿಯ ಸ್ಮರಣೆ ಮಾಡ್ದಲೇ ರಾಯರ ಪೂಜೆ ಪುನಸ್ಕಾರಕ್ಕೆ ಬರಬಾರ್ದು. ಮೊದಲು ಅವರ ಸ್ವರೂಪದ ಯಾವುದೇ ಒಂದು ಫೋಟೋ ಇದ್ದರೆ ಆ ಫೋಟೋವನ್ನು ಸಹ ಒರೆಸಿ ಗಂಧ, ಅರಿಶಿನ, ಕುಂಕುಮ ಅಂದರೆ ಶ್ರೀಹರಿಯ ಸ್ವರೂಪದ ಫೋಟೋಗೆ ಹೇಳ್ತಾ ಇರೋದು. ರಾಯರಿಗೆ ಅರಿಶಿನ ಕುಂಕುಮ ಹಚ್ಚಬಾರ್ದು. ಶ್ರೀಹರಿಯ ಯಾವುದೇ ಸ್ವರೂಪದ ಫೋಟೋ ಇದ್ದರೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಸ್ವಲ್ಪ ತುಳಸಿಯನ್ನು ಹಾಕಿ ಹೂವನ್ನು ಹಾಕಿ ಆ ಸ್ವರೂಪದ ಫೋಟೋದ ಮುಂದೆ ಎರಡು ಅವತ್ತಿನ ದಿನ ತುಪ್ಪದ ದೀಪನೇ ಹಚ್ಕೊಳ್ಳಿ, ಒಳ್ಳೆಯದು. ಸಣ್ಣ ಸಣ್ಣ ದೀಪ ಇದ್ರೂ ಪರವಾಗಿಲ್ಲ. ನಿಮ್ಮ ಮನೆಯಲ್ಲಿ ಅಷ್ಟೊಂದೆಲ್ಲ ದೀಪ ಇಲ್ವಾ, ಮಣ್ಣಿನ ದೀಪಗಳನ್ನೇ ಹಚ್ಚಿ, ಏನೂ ಆಗಲ್ಲ, ತೊಂದರೆ ಏನು ಉಂಟಾಗೋದಿಲ್ಲ. ಎರಡು ಒಟ್ಟಿನಲ್ಲಿ ತುಪ್ಪದ ದೀಪ, ವೆಂಕಟೇಶ್ವರ ಸ್ವಾಮಿ ಫೋಟೋ ಇದ್ದರೆ ಒಳ್ಳೆಯದು. ಇಲ್ಲ ಯಾವುದೇ ಫೋಟೋ, ಕೃಷ್ಣನ ಫೋಟೋ ಇದ್ದರೆ, ಶ್ರೀಹರಿಯ ಸ್ವರೂಪದ ಯಾವುದೇ ಫೋಟೋ ಇದ್ದರೆ ಅದಕ್ಕೂ ಸಹ ನೀವು ಅವತ್ತಿನ ದಿನ ಎರಡು ದೀಪಗಳನ್ನ ಹಚ್ಕೋಬೇಕಾಗತ್ತೆ. ಇದಾದಮೇಲೆ ರಾಯರ ಎದುರುಗಡೆ ಏನಿಟ್ಟಿರ್ತೀರ ಆ ದೀಪವನ್ನು ಹಚ್ಚಿ ಅವತ್ತಿನ ದಿನ ವಿಷ್ಣು ಸಹಸ್ರನಾಮವನ್ನು ಮೊದಲು ಪಾರಾಯಣ ಮಾಡಿ. ನೋಡಿ, ವಿಷ್ಣು ಸಹಸ್ರನಾಮ ಅಂತಂದರೆ ಮೊದಲು ಪೀಠಿಕೆ ಬರುತ್ತೆ. ನೀವು ಅದರಲ್ಲಿ 20 ಶ್ಲೋಕಗಳನ್ನು, ಅಂದರೆ ಎರಡೆರಡು ಸಾಲು ಬರುತ್ತೆ, ಎರಡು ಸಾಲು, ಅದನ್ನು ಒಂದು 20 ಸಾಲನ್ನ ಹೇಳ್ಕೊಳ್ಳಿ. ಇಲ್ಲ ಅಂತಂದರೆ ಮುಂದುವರೆದು ಒಂದರಿಂದ ಅದು ಪೀಠಿಕೆ ಮುಗಿದ ಮೇಲೆ ಶ್ಲೋಕಗಳಿರುತ್ತೆ, ಅದನ್ನು ಒಂದು 20 ಹೇಳ್ಕೊಳ್ಳಿ.
ನಡೆಯೋದಕ್ಕೆ ಹೋಗೋರೇ ಎಡುವುದು, ಕೂತಿರೋರು ಎಡುವುದಿಲ್ಲ. ಒಂದು ಸರ್ತಿ ಹೇಳ್ಕೊಳ್ಳೋವಾಗ ತಪ್ಪಾಗ್ಬೋದು, ಎರಡು ಸರ್ತಿ ತಪ್ಪಾಗ್ಬೋದು, ಮೂರನೇ ಬಾರಿ ಸ್ಪಷ್ಟವಾಗಿ ಬರುತ್ತೆ. ಕೆಲವರು ಕಾಮೆಂಟ್ಸಲ್ಲಿ ಹೇಳ್ತೀರಾ ಓದಲಿಕ್ಕೆ ಬರಲ್ಲ, ತಪ್ಪಾಗುತ್ತೆ ಶ್ಲೋಕ, ಓದ್ತಾ ಓದ್ತಾ ಬರುತ್ತೆ. ಹಾಗೇನಾದರೂ ತಪ್ಪು ಉಚ್ಚಾರಣೆ ಮಾಡಿದ್ದೀನಿ ಅಂತಂದಾಗ ಆ ಶ್ಲೋಕ ಎಲ್ಲ ಮುಗಿಯುತ್ತಲ್ಲ, ಆಗ ಒಂದೆರಡೆಲೆ ತುಳಸಿಯನ್ನು ಕೈಯಲ್ಲಿ ಹಿಡ್ಕೊಂಡು ಅವ್ರ ಬಳಿ ಕೇಳ್ಕೊಳ್ಳಿ, ಹೀಗೇನಾದರೂ ತಪ್ಪಾಗಿ ನಾನು ಉಚ್ಚಾರಣೆ ಮಾಡಿದರೆ ದಯಮಾಡಿ ನನ್ನನ್ನು ಕ್ಷಮಿಸಿ ಅಂತ ಹೇಳಿ ಕೇಳಿಕೊಂಡು ಆ ತುಳಸಿನ ಅವ್ರ ಪಾದದ ಬಳಿಗೆ ಹಾಕಿ, ಏನು ಅಂತ ದೋಷ ಬರೋದಿಲ್ಲ. ಇನ್ನು ಯಾರೆಲ್ಲ ಗಂಡು ಮಕ್ಕಳು ರಾಯರಿಗೇನಾದರೂ ಅಭಿಷೇಕ ಮಾಡೋ ಹಾಗಿದ್ರೆ ಏಕಾದಶಿಯ ದಿನ ಕೇವಲ ಶುದ್ಧವಾದಂಥ ಜಲದಿಂದ ಮಾತ್ರ ನಾವು ಅಭಿಷೇಕ ಮಾಡಬೇಕು. ತುಪ್ಪದ ದೀಪವನ್ನು ಹಚ್ಚಿದ ತಕ್ಷಣ ರಾಯರ ಮೂರ್ತಿಯನ್ನು ಮೊದಲು ಸ್ವಚ್ಛವಾಗಿ ತೊಳೆದಿಟ್ಕೊಂಡಿರ್ತೀರ, ಒಂದು ಎಲೆ ತುಳಸಿ ಮತ್ತು ಒಂದೆರಡು ಕಾಳು ಅಕ್ಷತೆ ಹಾಕಿಬಿಟ್ಟು ಶುದ್ಧವಾದಂತಹ ಜಲದಿಂದ ಅಭಿಷೇಕವನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ತುಳಸಿಯನ್ನು ಏರಿಸಿ ಎಲ್ಲ ದೇವರಿಗೂ ಧೂಪವನ್ನು ತೋರಿಸಿ ಸ್ತೋತ್ರಗಳನ್ನು ಪಾರಾಯಣ ಮಾಡ್ಕೊಳ್ಳಿ. ಏಕಾದಶಿಯ ದಿನ ಬೇರೆಲ್ಲ ದಿನಗಳಿಗಿಂತ ರಾಯರ ಸ್ತೋತ್ರಗಳು, ಅಷ್ಟೋತ್ತರ ಅದನ್ನು ಹೇಳ್ಕೊಳ್ಳಿಕ್ಕೆ ಬಹಳ ಒತ್ತನ್ನು ಕೊಡಬೇಕು. ಏಕೆ ಅಂತಂದರೆ ಬೇರೆ ದಿನಗಳಲ್ಲಿ ನಾವು ಮಾಡುವಂತಹ ರಾಯರ ಪೂಜೆ ಪುನಸ್ಕಾರಕ್ಕಿಂತ ಏಕಾದಶಿಯ ದಿನ ನಾವು ಮಾಡುವಂತಹ ಪೂಜೆ, ಸ್ತೋತ್ರ ಪಾರಾಯಣ ಒಂದಕ್ಕೆ ದುಪ್ಪಟ್ಟರಷ್ಟು ಫಲ ಇರುತ್ತೆ. ಹಾಗಾಗಿ ರಾಯರ ಧ್ಯಾನ ಸ್ಮರಣೆಯಲ್ಲಿ ಏಕಾದಶಿಯ ದಿನ ಆದಷ್ಟು ಕಥೆಯನ್ನು ಕಳೀರಿ. ಯಾರೆಲ್ಲ ಏಕಾದಶಿ ಆಚರಣೆ ಮಾಡ್ತೀರಾ ಅವರು. ಇದೆಲ್ಲ ಆದಮೇಲೆ, ಅಂದರೆ ಸ್ತೋತ್ರ ಪಾರಾಯಣಗಳಾದಮೇಲೆ ಎರಡು ತುಪ್ಪದ ಬತ್ತಿಯಿಂದ ವೆಂಕಟೇಶ್ವರ ಸ್ವಾಮಿಯ ಫೋಟೋಗೆ ಮತ್ತು ರಾಯರ ಫೋಟೋಗೆ ತುಪ್ಪದ ಬತ್ತಿಯಿಂದ ಒಂದು ಆರತಿಯನ್ನು ಕೊಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಸಂಜೆ 8 ಗಂಟೆವರೆಗೂ ನಿಮ್ಮ ಉಪವಾಸ ಇರುತ್ತೆ. ಏಕಾದಶಿಗೆ 8 ಗಂಟೆ ನಂತರ ಶಕ್ತಿ ಇರುವಂತಹವರು ಅವತ್ತಿನ ದಿನ, ಇದು ಬಹಳ ಒಂದು ವಿಶೇಷವಾದಂತಹ ಏಕಾದಶಿ ಆದ್ದರಿಂದ ಹಾಲು ಹಣ್ಣಷ್ಟೇ ನಾವು ತೆಗೆದುಕೊಳ್ಬೇಕು. ಹಾಲು ಮತ್ತು ಹಣ್ಣು ಅಂದರೆ ಉಪವಾಸ ಬಿಟ್ಟಾಗಲೂ ಹಾಲು ಹಣ್ಣನ್ನು ತಗೊಳ್ಳಿ. ತೀರಾ ಅಶಕ್ತರಿದ್ದರೆ ಮಾತ್ರ ರವೆ ಬೆಲ್ಲ ಬಳಸಿ ಸಿಹಿ ಮಾಡಿಕೊಂಡು ತಿಂದು ಚಾಪೆ ಮೇಲೆ ಮಲಗಿ ಅವತ್ತಿನ ದಿನ ವ್ರತ ಕಳೀರಿ. ಇನ್ನು ದ್ವಾದಶಿ ಪಾರಣೆ ಶುಭ ಸಮಯ ನಿಮಗೆ ದೀಪ ಹಚ್ಚಲಿಕ್ಕೆ 7ರಿಂದ 7:15 ಒಳಗಡೆ ದೀಪ ಹಚ್ಕೊಳ್ಳಿ. 8:10 ಮೇಲೆ ನೀವು ನೈವೇದ್ಯವನ್ನು ದೇವರಿಗೆ ತೋರಿಸಿ ಆಮೇಲೆ ನೀವು ಊಟವನ್ನು ಮಾಡ್ಕೋಬೋದು. ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಈ ಏಕಾದಶಿಯನ್ನು ನಿಷ್ಠೆಯಿಂದ ಉಪವಾಸ ಮಾಡಿ ಎಲ್ಲರಿಗೂ ಸಹ ಬಹಳ ಒಳ್ಳೆಯದಾಗುತ್ತೆ. ಕಾರಣ ವರ್ಧಂತಿಯ ಹಿಂದಿನ ಏಕಾದಶಿ ಇದು. ರಾಯರೆಲ್ಲರಿಗೂ ಒಳ್ಳೇದು ಮಾಡಲಿ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇಂದಿನ ಮಾತು.